ಜಿಲ್ಲಾ ಸವಿತಾ ಸಮಾಜ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರ ಸಂಘದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಎಲ್ಲ ಸವಿತಾ ಸಮಾಜದ ಜಿಲ್ಲೆಯ ಮತ್ತು ತಾಲೂಕು ಮತ್ತು ಹುಬ್ಬಳ್ಳಿ ಗ್ರಾಮದ ಎಲ್ಲ ಸವಿತಾ ಸಮಾಜ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿವೆ. ಈ ವರ್ಷ ನಮ್ಮ ಸವಿತಾ ಸಮಾಜ ಸರ್ಕಾರಿ ನೌಕರ ಸಂಘದಿಂದ ಹತ್ತನೇ ವರ್ಷದ ಅಂದರೆ ದಶಮಾನೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಈ ಸಲ ನಾವು ಅತಿ ವಿಜೃಂಭಣೆಯಿಂದ ಮಾಡ್ತಾ ಮಾಡುತ್ತೆ ಮಾಡುತ್ತಿದ್ದೇವೆ. ಆದ ಕಾರಣ ಈ ಕಾರ್ಯಕ್ರಮಕ್ಕೆ ನಮ್ಮ ದಿವ್ಯ ಸಾನ್ನಿಧ್ಯರಾದ ಶ್ರೀ ಶ್ರೀ ಸವಿತಾನಂದ ಮಹಾಸ್ವಾಮೀಜಿಗಳು ಆಗಮಿಸಿದ್ದಾರೆ ಮತ್ತು ಉದ್ಘಾಟಕರಾಗಿ ನಮ್ಮ ಗುಲ್ಬರ್ಗ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಸಾಹೇಬರು ಕೂಡ ಆಗಮಿಸಿದ್ದಾರೆ ಮತ್ತು ಮುಖ್ಯ ಅತಿಥಿಗಳಾಗಿ ಮತ್ತು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉನ್ನತ ಶಿಕ್ಷಣ ಸಚಿವರು ಅವರು ಕೂಡ ಆಗಮಿಸಿದ್ದಾರೆ. ಮತ್ತು ಶಾಸಕರುಗಳಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಮತ್ತು ಶ್ರೀಮತಿ ಖನೀಜಾ ಫಾತಿಮಾ ಮೇಡಮ್ ಅವರು ಮತ್ತು ಗ್ರಾಮೀಣ ಮತಕ್ಷೇತ್ರದ ಶಾಸಕರ ಬಸವರಾಜ ಮತ್ತಿಮೂಡ್ ಸರು ಮತ್ತು ಹಾಗೂ ವಿಧಾನಸಭಾ ಸದಸ್ಯರ ವಿಧಾನಸಭಾ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್ ಸರು ಮತ್ತು ಜಗದೇವ್ ಗುತ್ತೇದಾರ್ ಸರು ಮತ್ತು ಶಶೀಲ್ ಜಿ ನಮೋಶಿ ಕೂಡ ಸರ್ ಅವರು ಕೂಡ ಆಗಮಿಸ್ತಾರೆ. ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜ ನೌಕರ ಸಂಘದ ಅಧ್ಯಕ್ಷರುಗಳಾದ ರಾಜಣ್ಣ ಸರ್ ರಾಜಣ್ಣ ಸರ್ ಕೂಡ ಆಗಮಿಸ್ತಿದ್ದಾರೆ. ಮತ್ತು ಹಾಗೂ ನಮ್ಮ ಗುಲ್ಬರ್ಗ ಜಿಲ್ಲೆಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರುಗಳಾದ ಬಸವರಾಜ್ ಬಣೂರ್ ಸರ್ ಕೂಡ ಆಗಮಿಸಿದ್ದಾರೆ. ಮತ್ತು ಅದರ ಜೊತೆಗೆ ನಮ್ಮ ಸ ಗ್ರ ಗುಲ್ಬರ್ಗ ನಗರದ ಗ್ರಂಥಾಲಯ ಉಪನಿರ್ದೇಶಕರಾದ ಅಜಯ್ ಕುಮಾರ್ ದಾಮೋದರ್ ಸರ್ ಕೂಡ ಆಗಮಿಸಿದ್ದಾರೆ. ಮತ್ತು ಮಹಾನಗರ ಪಾಲಿಕೆಯ ನಮ್ಮ ವಾರ್ಡಿನ ಸದಸ್ಯರುಗಳಾದ ಶ್ರೀಮತಿ ತೃಪ್ತಿ ಎಸ್ ಲಾಕೆ ಕೂಡ ಅವರೂ ಆಗಮಿಸಿದ್ದಾರೆ. ಇದರಲ್ಲಿ ನಾವು ಒಟ್ಟ ಟೋಟಲ್ ಹತ್ತನೇ ಪಿ ಯು ಸಿ ಡಿಗ್ರಿ ಮತ್ತು ಇದರಲ್ಲಿ ಒಂದು ಐವತ್ತರಿಂದ ಐವತ್ತೈದು ಮಾರ್ಕ್ಸ್ಗಳು ನೋಂದಾಯಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸವಿತಾ ಸಮಾಜದಲ್ಲಿ ಸರ್ಕಾರ ನೌಕರದಲ್ಲಿ ಸೇವೆ ಸಲ್ಲಿಸಿದವರಿಗೆ ಸನ್ಮಾನ ಇದೆ, ನಿವೃತ್ತಿ ಆದವರಿಗೆ ಸನ್ಮಾನ ಇದೆ ಮತ್ತು ಸಮಾಜಕ್ಕೋಸ್ಕರ ಅವರು ನಿವೃತ್ತಿಯಾಗಿ ಸಮಾಜ ಸೇವೆಯನ್ನು ಮಾಡ್ತಿದ್ದಾರೆ ಅವ್ರಿಗೆ ಭೀ ಸಾಧಕರಿಗೆ ಸನ್ಮಾನವಿದೆ. ಅದ್ರ ಜೊತೆಯಲ್ಲಿ ಕ್ರೀಡಾದಲ್ಲಿ ಮತ್ತು ಸಂಗೀತದಲ್ಲಿ ಯಾರು ಅವರು ನಮ್ಮ ಸಮಾಜ ಹುಡುಗರು ಜಿಲ್ಲೆ ಅಥವಾ ಹುಬ್ಬಳ್ಳಿಯಲ್ಲಿ ಗ್ರಾಮದಲ್ಲಿ ಯಾರು ಬಂದಿದ್ದಾರೆ ಅವರಿಗೂ ಕೂಡ ಸನ್ಮಾನ ಇದೆ. ಇದರಲ್ಲಿ ಈ ಸಲ ಹತ್ತನೇ ಮತ್ತು ನಮ್ಮ ಅಭಿಷೇಕ್ ಆರ್ ಗೋಗಿ ಅವರು ಆರುನೂರ ಹದಿನಾಲ್ಕು ಮಾರ್ಕ್ಸ್ ತೆಗೆದುಕೊಂಡಿದ್ದಾರೆ. ಮತ್ತು ಇನ್ನೊಬ್ಬರು ಇನ್ನೊಬ್ಬರು ಆದಂಥ ಸ್ಫೂರ್ತಿ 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 ನಾ ಸ್ಫೂರ್ತಿ ಗುಂಡರಾವ್ ತೊಂಬತ್ತೆಂಟು ಪರ್ಸೆಂಟೇಜ್ ಪಡೆದಿದ್ದಾರೆ. ಮತ್ತು ಪಿ ಯು ಸಿಯಲ್ಲಿ ಹರ್ಷಿತಾ ರಾಜೇಶ್ ಅಲ್ಲಿಪುರ್ ಐದುನೂರ ಎಂಬತ್ತಾರು ಪರ್ಸೆಂಟೇಜ್ ತೊಂಬತ್ತೇಳು ಪರ್ಸೆಂಟೇಜ್ ಪಡೆದಿದ್ದಾರೆ. ಸೌಮ್ಯ ಗೋಪಾಲ್ ಚಿನ್ನಕರ್ ತೊಂಬತ್ನಾಲ್ಕು ಪರ್ಸೆಂಟೇಜ್ ಪಡೆದಿದ್ದಾರೆ. ಮತ್ತು ಡಿಗ್ರಿಯಲ್ಲಿ Eshwarappa Hanumanth eighty eight percentage ಪಡೆದಿದ್ದಾರೆ. ಸ್ವಾತಿ ಮಾಣಿಕ್ ಏಯ್ಟಿ ಫೈವ್ ಪರ್ಸೆಂಟೇಜ್ ಪಡೆದಿದ್ದಾರೆ. ಇವರೆಲ್ಲ ನಮ್ಮ ಸವಿತಾ ಸಮಾಜದ ಮಕ್ಕಳು ಮಕ್ಕಳು ಅದಕ್ಕೆ ಇವರಿಗೆ ಇದೇ ಈ ರವಿವಾರ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲೇ ಪಬ್ಲಿಕ್ ಗಾರ್ಡನ್ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ತಾವೆಲ್ಲ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಹೆಸರು ಜಿಲ್ಲಾಧ್ಯಕ್ಷ ಮಹೇಶ್ ಉಜ್ಜಲಕರ್, ಜಿಲ್ಲಾ ಸವಿತಾ ಸಮಾಜ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ.